ನಮ್
ನಮಸ್ಕಾರ ವೀಕ್ಷಕರೇ, ರನ್ ಟಿವಿಗೆ ಸ್ವಾಗತ. ಜಮ್ಮು ಕಾಶ್ಮೀರದಲ್ಲಿ ನಡೆದಂತ ದುರಂತ, ಒಂದು ಯೋಧರ ಗಾಡಿಗೆ ಬಿದ್ದು ಮೃತರಾಗಿದ್ದಾರೆ. ಅದರಲ್ಲೂ ಮಹಾಲಿಂಗಪುರ ಮೂಲದ ಮಹೇಶ್ ಮರಿಗೊಂಡ್ ಕೂಡ ಮೃತರಾಗಿದ್ದು, ಸ್ವಕ್ಷೇತ್ರದ ಶಾಸಕರಾದ ಸಿದ್ದು ಸವದಿ ಅವರು ಕೂಡ ನಮ್ಮ ಜೊತೆ ಇದ್ದಾರೆ. ಯಾವ ರೀತಿ ಹೇಳ್ತಾರೆ ಅಂತ ಕೇಳೋಣ.
ನಿನ್ನೆ ಪೂಂಚ್ ಜಿಲ್ಲೆ ಮೆಂದರ ಪ್ರದೇಶದ ಬಲ್ನೋವಿ ಹತ್ತಿರ ಒಂದು ಯೋಧರ ವಾಹನ ದಾರಿ ತಪ್ಪಿ ಕಂದಕಕ್ಕೆ ಬಿದ್ದಿದ್ದರಿಂದ ಐದು ಜನ ನಮ್ಮ ವೀರ ಯೋಧರು ಸಾವನ್ನಪ್ಪಿದ್ದಾರೆ. ಅದು ನಮ್ಮ ದೇಶಕ್ಕೆ ತುಂಬಲಾರದ ನಷ್ಟ ಆಗಿದೆ, ಭಯಾನಕ ಅಂತ ಆಗ್ಯದ ಅದು. ಅದರಲ್ಲಿ ನಮ್ಮ ಕರ್ನಾಟಕದವ್ರು ಇಬ್ಬರು ಅದ, ಸಾಮ್ರಾದವರೊಬ್ರು, ಒಂದು ನಮ್ಮ ಮಾಲಿಂಗಪುರದವರೊಬ್ರು. ಮಹೇಶ್ ನಾಗಪ್ಪ ಮರಿಗೊಂಡತ್ತ ವೀರ ಯೋಧ, ಸುಮಾರು ಅಂದಾಜು ಇಪ್ಪತ್ತೈದು ವರ್ಷ, ಮದುವೆಯಾಗಿ ಮೂರು ವರ್ಷ ಆಗ್ಯದ. ಅಷ್ಟರಲ್ಲಿ ಅವರು ಇಂಥ ಅವಘಡ ಸಂಭವಿಸಿ ಅವರ ಪ್ರಾಣವನ್ನ ಕಳ್ಕೊಂಡಿದ್ದು ನಮಗೆಲ್ಲ ಬಹಳ ನೋವಿನ ಸಂಗತಿಯಾಗಿದೆ. ಅವರ ನೋವಿನಲ್ಲಿ ಭಗವಂತ ಅವರ ಕುಟುಂಬಕ್ಕೆ ಆ ದುಃಖ ತಡ್ಕೊಳ್ಳುವಂತ ಶಕ್ತಿ ದಯಪಾಲಿಸಿ ಅಂತ ಪ್ರಾರ್ಥನೆ ಮಾಡಿ, ನಿಯಮದಂತೆ ಇವತ್ತು ಸಾಯಂಕಾಲ ಅಲ್ಲಿಂದ ಫ್ಲೈಟ್ನೊಳಗೆ ಸಾಂಬ್ರಾಕ್ ಬರ್ತೈತಿ ಬಾಡಿ. ಅಲ್ಲಿಂದ ನಂತರ ನಾಳೆ ಈ ಕಡೆ ತಂದು ನಾಳೆ ಸುಮಾರು ಸಾಯಂಕಾಲ ಆಗ್ಬೋದು ಬಹುಶಃ ನನಗೆ ನಿರೀಕ್ಷೆ. ಅವರ ಸರ್ಕಾರಿ ಹಾ ನಾನು ನಾನು ಸಹಿತ ಮಾತಾಡೇನಿ, ಅವ್ರ ಜೊತೆ ಇದ್ದವ್ರ ಜೊತೆ ಮಾತನಾಡೇನಿ. ಅವ್ರು ಕೇಳಿ ಎರಡು ದಿನ ಆಗ್ತದ ಅಂತ. ಇಲ್ಲ, ನಾಳೆ ಯಾವುದೇ ಪರಿಸ್ಥಿತಿ ಒಳಗೆ ಇವತ್ತು ಸಾಯಂಕಾಲ ಶಿಫ್ಟ್ ಮಾಡ್ತಾರಂತ, ನಾಳೆ ಇಲ್ಲಿ ಬರ್ತದ. ಅಲ್ಲಿ ಜಮ್ಮುದಿಂದ ಫ್ಲೈಟ್ ಐತಂತ, ಆ ಫ್ಲೈಟ್ ಮುಖಾಂತರ ಸಾಂಬ್ರಾಕ್ ಬಂದ ನಂತರ ಇಲ್ಲಿಂದ ನಮ್ಮ ಅಧಿಕಾರಿಗಳು ತರುವಂಥ ಕೆಲಸ ಮಾಡ್ತಾ ಇದ್ದಾರೆ. ಇಲ್ಲಿ ಬಂದ ನಂತರ ನಾವು ನಿಯಮದಂತೆ ಸರ್ಕಾರಿ ಗೌರವಗಳೊಂದಿಗೆ ಆ ವೀರ ಯೋಧನ ಅಂತ್ಯ ಸಂಸ್ಕಾರವನ್ನ ನಡೆಸಲಾಗುವುದು. ನಾನು ಸಹಿತ ಬರ್ತೀನಿ, ನಮ್ಮೆಲ್ಲ ಅಧಿಕಾರಿಗಳಿಗೂ ಸಹಿತ ಅಲ್ಲಿಂದ ಮೆಸೇಜ್ ಬರ್ತದ, ಎಲ್ಲ ಎಸ್ ಪಿಗೆ, ಪೊಲೀಸ್ ಆಫೀಸರ್ಗೆ, ರೆವೆನ್ಯೂ ಆಫೀಸರ್ಗೆ. ಬಂದ ನಂತರ ಸರ್ಕಾರಿ ಮರ್ಯಾದೆಯೊಂದಿಗೆ ಆ ವೀರ ಯೋಧನ.
ನಿಮ್ಮ ಮನೆ ಬಾಗಿಲಿಗೆ ಫುಡ್ ಡೆಲಿವರಿ ಮತ್ತು ಗ್ರೋಸರಿಗಳನ್ನ ತಲುಪಿಸಬೇಕಾ ಅಥವಾ ನಿಮ್ಮ ಮನೆಯಿಂದ ಬೇರೆ ಸ್ಥಳಗಳಿಗೆ ವಸ್ತುಗಳನ್ನ ಕಳುಹಿಸಬೇಕಾ? ಚಿಂತೆ ಬಿಡಿ, ನಿಮಗಾಗಿ ಬಂದಿದೆ ಆಸ್ಕ್ ಲೋಕಲ್ ಡೆಲಿವರಿ ಆಪ್. ಯಾರು ಬೇಕಾದರೂ ಆಪ್ಗೆ ಸೇರ್ಪಡೆಯಾಗಬಹುದು. ಅಂಗಡಿಗಳ ಮಾಲೀಕರು ಆಪ್ಗೆ ಸೇರ್ಪಡೆಯಾಗಿ ನಿಮ್ಮ ಕೆಲಸದ ಒತ್ತಡ ಕಮ್ಮಿ ಮಾಡಿ. ನಿಮ್ಮ ಸಾಮಗ್ರಿಗಳನ್ನು ನಾವು ತಲುಪಿಸುತ್ತೇವೆ. ಆಸ್ಕ್ ಲೋಕಲ್ ಡೆಲಿವರಿ ಆಪ್ ಅನ್ನ ಸದುಪಯೋಗಪಡಿಸಿಕೊಳ್ಳಿ. ಸ್ಟೋರ್ ಮಾಲೀಕರು ಸಪ್ಲೈಯರ್ ಆಪ್ ಮತ್ತು ಸಾರ್ವಜನಿಕರು ಆಸ್ಕ್ ಡೆಲಿವರಿ ಆಪ್ ಅನ್ನ ಡೌನ್ಲೋಡ್ ಮಾಡಿಕೊಳ್ಳಿ. ಮಹಾಲಿಂಗಪುರ್, ಮುಧೋಳ ಮತ್ತು ಜಮಖಂಡಿ ಭಾಗದಲ್ಲಿ ಸರ್ವಿಸ್ ಲಭ್ಯ. ನಮ್ಮಲ್ಲಿ ಪಾರ್ಟ್ ಟೈಮ್ ಜಾಬ್ಗಳು ಕೂಡ ಲಭ್ಯವಿದೆ. ಆಸಕ್ತ ಯುವಕರಿಗೆ ಇದೊಂದು ಸದಾವಕಾಶ. Ask local delivery Facebook page ಮತ್ತು ಆಸ್ಕ್ ಲೋಕಲ್ ಡೆಲಿವರಿ ಇನ್ಸ್ಟಾಗ್ರಾಮ್ ಪೇಜ್ಗಳನ್ನ ಫಾಲೋ ಮಾಡಿ.
Run TV news videos ನೋಡಲು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡಿ.